ಫಿಲಂ ಫೆಸ್ಟಿವಲ್ಗೆ ಗೈರಾದ ನಟ ನಟಿಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕನ್ನಡದ ಭಾಷೆ, ನೆಲ, ಜಲದ ಹೋರಾಟಕ್ಕೆ ಕೆಲ ಸ್ಟಾರ್ಸ್ ಬರಲ್ಲ. ಮತ್ತೆ ಗುಡುಗಿದ ಮಂಡ್ಯ ಶಾಸಕ ರವಿಕುಮಾರ್ ಗೌಡ. ಇಲ್ಲಿ ಫಿಲಂ ಫೆಸ್ಟಿವಲ್ ಇದ್ರೆ ನಮ್ಮವರು ಸಿಸಿಎಲ್ ಆಡ್ಬೇಕಾ? ಸರ್ಜಾ ಫ್ಯಾಮಿಲಿ, ಕಿಶೋರ್, ಡಾಲಿ ಸೇರಿ ಹಲವರು ಅಷ್ಟೇ ಬರ್ತಾರೆ. ನಾವು ಇಂಡಿಯಾ ಸ್ಟಾರ್ ಅಂತ ಹೇಳಿ ಬಾಂಬೆ, ಡೆಲ್ಲಿಯಲ್ಲಿ ಇರ್ತಾರೆ. ನಟ್ಟು ಬೋಲ್ಟು ಟೈಟ್ ಮಾಡದೆ ಇನ್ನೇನ್ ಮಾಡ್ಬೇಕು? ನಾಗಾಭರಣ ಪ್ಯಾಕೇಜ್ ತಗೊಂಡು ಬಿಜೆಪಿ ಪ್ರಚಾರ ಮಾಡಿದವರು, ನಾಗಾಭರಣ ಅವರು ಪ್ಯಾಕೇಜ್ ತಗೊಂಡು ಬಿಜೆಪಿ ಪ್ರಚಾರ ಮಾಡಿದವರು. ಸಿನಿಮಾ ರಂಗ ಬಗ್ಗೆ ಗೌರವ ಇದೆ, ರಾಜಕೀಯವಾಗಿ ಬರೋದ್ ಬೇಡ. ಕೆಲ ಕನ್ನಡ ಸ್ಟಾರ್ಸ್ಗಳ ವಿರುದ್ಧ ಶಾಸಕ ರವಿಕುಮಾರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಹೋಗಿ ಇಲ್ಲ ತಮಿಳ್ನಾಡಲ್ಲೇ ಹೋಗಿ ನಮ್ಮವರು ಎಲ್ರಿ ಸಿ ಸಿ ಎಲ್ ಆಡ್ಬೇಕಾ ಇವರು? ಇವ್ರಿಗೇನು ಅಷ್ಟು ಜವಾಬ್ದಾರಿ ಇಲ್ವಾ? ಹಾಗಂತ ಎಲ್ಲಾ ಚಲನಚಿತ್ರ ನಟರು ಅಂತಲ್ಲ, ಸರ್ಜಾ ಫ್ಯಾಮಿಲಿ ಇದೆ, ಧ್ರುವ ಸರ್ಜಾ ಕನ್ನಡಕ್ಕಾಗಿ ಕರೆದ್ರೆ ಬರ್ತಾರೆ, ಕಿಶೋರ್ ಬರ್ತಾರೆ, ಡಾಲಿ ಧನಂಜಯ ಬರ್ತಾರೆ, ಬೇರೆ ಇನ್ಯಾರು ಬರ್ತಾರೆ? ನಾವೆಲ್ಲ ಇಂಡಿಯಾ ಸ್ಟಾರ್ಗಳು ಅಂತ ಬರೀ ಬಾಂಬೆ, ಡೆಲ್ಲಿ ಅಲ್ಲಿ ಅಲ್ಲಿ ತೊಂದರೆ ಆಗ್ಬಿಡುತ್ತೆ ಅಂತೇಳಿ ಕನ್ನಡನ ನೆಗ್ಲೆಕ್ಟ್ ಮಾಡಿದ್ರೆ ಸುಮ್ಮನೆ ಕೂತಿರ್ಬೇಕಾ? ಒಬ್ಬ ಕನ್ನಡದ ಪ್ರಜೆಯಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ರೆ ಇವ್ರು ಏನೇನ ಮಾಡೋದ್ನೆಲ್ಲ ಕೇಳ್ಕೊಂಡು ಸುಮ್ಮನಿರ್ಬೇಕಾ? ನಟ್ಟು ಬಟ್ಟು ಟೈಟ್ ಮಾಡದೆ ಇನ್ನೇನ್ ಮಾಡ್ಬೇಕಂತೆ? ಪ್ಯಾಕೇಜ್ ತಗೊಂಡು ಬಿಜೆಪಿ ಪ್ರಚಾರ ಮಾಡ್ತಾ ಇದ್ರಲ್ಲ ಅವ್ರ ಚಲನಚಿತ್ರ ನಟ ನಟಿಯರು ಕರ್ಕೊಂಡು ಚಿಕ್ಕಬಳ್ಳಾಪುರದಲ್ಲಿ, ಅವತ್ತು ಅವ್ರಿಗೆ ಸಂಸ್ಕಾರ ಬಗ್ಗೆ ಗೊತ್ತಿಲ್ವಾ? ಸುಮ್ಮನೆ ಮಾತಾಡಕ್ ಹೋದ್ರೆ ಎಲ್ಲೆಲ್ಗೋ ಹೋಗುತ್ತೆ. ಅವರ ಸಿನಿಮಾ ರಂಗದ ಬಗ್ಗೆ ನಮಗೆ ಗೌರವ ಇದೆ, ಸಿನಿಮಾ ರಂಗದ ಬಗ್ಗೆ ಮಾತಾಡ್ಲಿ. ಸುಮ್ಮನೆ ಇಲ್ದೇ ಇರೋದ್ ಬಗ್ಗೆ ರಾಜಕೀಯದಲ್ಲಿ ಕೆಣ್ಕೊಂಡ್ ಬರೋದು ಬೇಡ. ಅವ್ರೇನೇನು ಮಾಡ್ತಾರೆ ಏನು ಎತ್ತ ಅಂತ ಎಲ್ಲ ನಮಗೂ ಗೊತ್ತಿದೆ. ನಾನು ಶಿಲ್ಪಾ ಶೆಟ್ಟಿ, ಐಶ್ವರ್ಯ ರೈ, ಅನುಷ್ಕಾ ಶೆಟ್ಟಿ ಬಗ್ಗೆ ಮಾತಾಡಿಲ್ಲ. ಅವರು ಅಲ್ಲೇ ಬಾಂಬೆಯಲ್ಲೇ ಹೋಗಿ, ಕರ್ನಾಟಕದಲ್ಲಿ ಹುಟ್ಟಿದ್ರು, ಹೈದರಾಬಾದಲ್ಲೇ ಹೋಗಿ ಇಲ್ಲ ತಮಿಳ್ನಾಡಲ್ಲೇ ಹೋಗಿ ಅವ್ರು ಆಕ್ಟರ್ ಆಗಿದ್ದಾರೆ. ಕರ್ನಾಟಕದಿಂದ ಏನು ಅವ್ರೇನು ಬೆಳಿಲಿಲ್ಲ, ನಾವೇನು ಅದ್ರ ಬಗ್ಗೆ ನಮ್ದು ಆಕ್ಷೇಪಣೆ ಇಲ್ಲ. ಆದರೆ ರಶ್ಮಿಕಾ ಮಂದಣ್ಣ ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದಿಂದ ಹೋಗಿ ಕರ್ನಾಟಕ ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಕರೆದ್ರೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳಿದಾಗ ಏನೇನು ಸುಮ್ಮನೆ ಕೂರ್ಬೇಕಾ? ಕನ್ನಡದ ಜಲ, ನೆಲ, ಭಾಷೆ ಬಗ್ಗೆ ಪ್ರತಿಯೊಬ್ಬರ ನಟರು ಭಾಗಿ ಆಗ್ಲೇಬೇಕು. ಇದಕ್ಕೊಂದು ಕಾನೂನು ಮಾಡ್ಬೇಕಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಹೋರಾಟಕ್ಕೆ ಭಾಗವಹಿಸ್ಬೇಕ್ರಿ. ಅದು ಐತ್ರಿ ಪಾಪ ವಾಟಾಳ್ ನಾಗರಾಜು, ನಾರಾಯಣ್ ಗೌಡ್ರು, ಕೆ ಆರ್ ಕುಮಾರ್ ಇವರೆಲ್ಲ ಹೋರಾಟ ಮಾಡ್ತಾರಲ್ಲ, ಇವ್ರಿಗೆ ಯಾವತ್ತಾರ ಒಂದಿನ ಬೆಂಬಲ ಅವ್ರು ಕೊಟ್ರೆ ಅಂದ್ರೆ ಇವ್ರು ಕೇಳಿದ್ರೆ ಅವ್ರ ವೈಯಕ್ತಿಕ ಏನ್ ನಾಡು ನುಡಿಗೆ ಒಬ್ಬ ಸೇರಿಸ್ಕೊಂಡು ಹೋರಾಟ ಮಾಡಿದ್ರು ಹೋರಾಟನೇ, ಹತ್ತು ಲಕ್ಷ ಜನ ನಿಂತು ಹೋರಾಟ ಮಾಡಿದ್ರು ಹೋರಾಟನೇ.
ಕಾಂಗ್ರೆಸ್ ಆಫಿಗೆ ಮೇಕೆದಾಟು ನೀರು ತಗೊಂಡಾಕಲ್ಲಪ್ಪ, ಬೆಂಗಳೂರಿಗರಿಗೆ ನೀರು ಕೊಡೋದಕ್ಕೆ, ಈ ರಾಜ್ಯದ ಜನಕ್ಕೆ ನೀರು ಕೊಡೋದಕ್ಕೆ ಮೇಕೆದಾಟು ಮಾಡಿದ್ರು. ನಾವು ಮಾಡ್ಲಿ, ಬಿಜೆಪಿಯವ್ರು ಮಾಡ್ಲಿ, ಜನತಾದಳದವ್ರು ಮಾಡ್ಲಿ, ನಟರು ಭಾಗವಹಿಸ್ಬೇಕಾಗಿತ್ತು. ನಾನು ಅವಾಗಲೇ ರಾಜ್ಕುಮಾರ್ ಅವ್ರದ್ದೊಂದು ಉದಾಹರಣೆ ಕೊಟ್ಟೆ. ನಾನು ನಾನು ಹೇಳೋದು, ಮೇಕೆದಾಟು ಕಾಂಗ್ರೆಸ್ ಪಕ್ಷದ ಕಚೇರಿಗೆಲ್ಲ ನೀರು ತಗೊಂಡ್ ಬರ್ತಾ ಇದ್ದಿದ್ದು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಬೆಂಗಳೂರಿಗೆ. ಇವ್ರು ನೀರು ಕುಡಿಯಲ್ವಾ? ಬೆಂಗಳೂರಲ್ಲಿ ನೀರು ಕುಡಿಯಲ್ವೇನ್ರಿ? ಇವ್ರ ಮನೆ ಇರೋದಿಲ್ರಿ ಚಿತ್ರನಟರ ಮನೆ? ಅವ್ರ ಮನೆಗಳು ಪೈಪ್ ಪೈಪ್ ಕಟ್ ಮಾಡೋದೇನ್ರಿ ಹಂಗಾರೆ? ಕರ್ದಿದ್ದು ಅವ್ರನ್ನ. ಅದನ್ನೇ ಹೇಳ್ತಾ ಇರೋದು, ಭಾಗವಹಿಸ್ಬೇಕು, ಭಾಗವಹಿಸ್ಬೇಕು. ಕನ್ನಡ ಕರ್ನಾಟಕ ಅಂದ್ರೆ ಭಾಗವಹಿಸ್ಬೇಕು. ಇದು ರವಿಕುಮಾರ್ದಲ್ಲ, ಕನ್ನಡಿಗರ ಧ್ವನಿ. ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ನಮ್ಮವರು.